ನಲ್ಲಹಳ್ಳಿ ಮತ್ತು ಅತಿಗ್ನಹಳ್ಳಿಯಲ್ಲಿ ಜಲಜೀವನ್ ಮಿಷನ್ ಪ್ರಾಜೆಕ್ಟ್ ಕಾಮಗಾರಿ ಶುರು ಮಾಡೋಕ್ಕೋಸ್ಕರ ಇಲ್ಲಿ ಪೂಜೆ ಮಾಡೋಕ್ಕೆ ಬಂದಿದ್ದೀವಿ. ಅತಿಗ್ನಹಳ್ಳಿಯಲ್ಲಿ 45 ಲಕ್ಷ, ನಲ್ಲಹಳ್ಳಿಯಲ್ಲಿ 51 ಲಕ್ಷದ ವೆಚ್ಚದಲ್ಲಿ ಕಾಮಗಾರಿ ಶುರುವಾಗಿದೆ. ಈ ಕಾಮಗಾರಿ ಮುಗಿದ ನಂತರ ಈ ಕಾಮಗಾರಿ ಉದ್ದೇಶ ಪ್ರತಿ ಮನೆಗೂ ಕಾವೇರಿ ನೀರು ಬರೋಕ್ಕೆ ಒಂದು ಕಾರ್ಯಕ್ರಮನ ರೂಪಿಸಿರೋಂಥದ್ದು. ಇದರಿಂದ ಎಲ್ಲರಿಗೂ ಒಳ್ಳೆಯದಾಗತ್ತೆ ಅಂತ ಹೇಳ್ತಾ, ಈ ಎಲ್ಲರೂ ಜನರು ಸಹಕಾರ ಕೊಡಬೇಕು ಮತ್ತು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಏನು ಅನುಕೂಲಗಳನ್ನ ಮಾಡ್ಕೊಳ್ಬೇಕು, ಈ ಕೆಲಸ ಮಾಡೋಕ್ಕೆ ಮಾಡಿಸ್ಕೊಡ್ಬೇಕು ಅಂತ ನಿಮ್ಮ ಮೂಲಕ ಕೇಳ್ಕೊಳ್ತೀನಿ.
ಸರ್, ಈಗ ಜಲಜೀವನ್ ಮಿಷನ್ ಯೋಜನೆಯಲ್ಲಿ ಸಾಕಷ್ಟು ಯೋಜನೆಗಳು ಸಾಕಷ್ಟು ಕಳಪೆ ಕಾಮಗಾರಿ ನಡೀತವೆ ಅನ್ನೋ ಆರೋಪ ಇದೆ.
ನಮಸ್ಕಾರ.
ಜೊತೆಗೆ ಕೆಲವು ಕಡೆ ನಿಂತೋಗ್ಬಿಟ್ಟಿದೆ, ಅರ್ಧಕ್ಕೆ ಅರ್ಧಕ್ಕೆ ನಿಂತೋಗ್ಬಿಟ್ಟಿದೆ. ನಿಮ್ಮ ಗಮನಕ್ಕೆ ಏನಿದೆಯಾ ಸರ್ ಇದು?
100% ಇದೆ. ನಿಮ್ಮಲ್ಲಿ ನಿಮ್ಮ ಜೊತೆ ನಾನು ಅಗ್ರಿ ಮಾಡ್ತೀನಿ. ಎಷ್ಟೊಂದು ಕಡೆ ನಾನೇ ಹೋಗಿ ಕೆಲಸ ಆಗಿರೋಂಥದ್ದನ್ನು ಸುಮ್ಮನೆ ಕೈಯಲ್ಲಿ ಎತ್ತಿದ್ರೆ ಸಾಕು, ಎಲ್ಲ ಪೈಪ್ಗಳು ಮೇಕ್ ಬರ್ತಾಯಿದೆ. ಇದನ್ನು ಎಷ್ಟು ನಾವು ಸ್ಟ್ರಿಕ್ಟಾಗಿ, ನಾ ಅದಕ್ಕೆ ಒತ್ತಿ ಒತ್ತಿ ಹೇಳ್ಬಿಟ್ಟು ಹೋಗೋದು ಯಾವ್ದು ಪ್ರತಿ ಊರಲ್ಲೂ ಅಂದರೆ, ಎಷ್ಟು ಏನು ಡೀಟೇಲ್ಸ್ ಇದೆ, ಏನು ಸ್ಪೆಸಿಫಿಕೇಷನ್ಸ್ ಏನಿದೆ, ಪೈಪ್ ಸೈಜ್ ಆಗಿರಲಿ, ಡೆಪ್ತ್ ಆಗಿರಲಿ, ಅದನ್ನು ಹಾಕ್ಸ್ಕೋಬೇಕಾದ್ರೆ ಪ್ರತಿ ಮೆಂಬರ್ಗಳು ಊರವರು ಮುತುವರ್ಜಿ ವಹಿಸಿ ಅಲ್ಲಿ ಇಂಜಿನಿಯರ್ಗಳಿಗೂ ಎಲ್ಲ ಹೇಳ್ತಾ ಇದ್ದೀವಿ. ಸರ್ಕಾರದ ಇಂಜಿನಿಯರ್ಗಳು ನಾಮ್ಸ್ ಪ್ರಕಾರ, ಆ ಕೋಡ್ ಪ್ರಕಾರ ರಿಕ್ವೈರ್ಮೆಂಟ್ ಇರೋಂಗೆ ಮಾಡಬೇಕಾಗಿರೋಂಥದ್ದು. ನಿಮಗೆ ಗೊತ್ತಿರೋಂಗೆ ನಾನು ಬಿಡಿಸಿ ಹೇಳ್ಬೇಕಾಗಿಲ್ಲ, ಸುಮಾರು ಕಡೆ ಆಗಿಲ್ಲ. ಅದನ್ನು ಮಾಡಿಸ್ಕೊಳ್ಳೋಕ್ಕೋಸ್ಕರ ಅತಿ ಹೆಚ್ಚು ಒತ್ತು ಕೊಡಿ ಅಂತ ಮೆಂಬರ್ಗಳಿಗೂ ಹೇಳ್ತಾ ಇದ್ದೀನಿ.
ಹಂಗಾರೆ ಫಾಲ್ಟ್ ಯಾರು ಸರ್ ಅದು?
ಅಲ್ಲ ಈಗ ಎಲ್ಲರದು
ಅಲ್ಲ, ಅಧಿಕಾರಿಗಳ ಫಾಲ್ಟಾ ಇಲ್ಲ?
ನೀವು ಇಂಜಿನಿಯರ್ಗೆ ನೋಟಿಸ್ಗಳು ಕೊಡ್ಬೋದಲ್ಲ ಸರ್, ವಾರ್ನಿಂಗ್ ಕೊಡ್ಬೋದು.
ಎಲ್ಲಾನು ಕೊಟ್ಟಿದ್ದೀವಿ ಸರ್. ಇವೆಲ್ಲ ವಾರ್ನಿಂಗ್ ಕಾರ್ಡ್ ಕೊಟ್ಟು ನನ್ನ ಹತ್ರನೇ ವಿಡಿಯೋ ಐತೆ, ನಾನೇ ಎತ್ತಿರೋಂಥದ್ದು ವಿಡಿಯೋಗಳನ್ನು ಇಟ್ಕೊಂಡು ಈ ಥರದ್ದಾದರೆ ನಾವು ಮಾಡೋಕ್ಕೆ ಇಲ್ಲ, ಇದನ್ನು ಸ್ಟ್ರಿಕ್ಟ್ ಮಾಡಿ ಪ್ರತಿ ಕಾಂಟ್ರಾಕ್ಟರ್ ಹತ್ರನೂ ಯಾರಿಗೆ ಅವಾರ್ಡ್ ಆಗತ್ತೆ ಅವ್ರ ಹತ್ರ ಸ್ಟ್ರಿಕ್ಟ್ ಮಾಡಿ, ನೀವು ಹಿಂದ್ಗಡೆ ಏನು ಮಾಡಿದಿರಿ ತೋರಿಸಿ, ಯಾವ ಥರ ಮಾಡಿದ್ದೀರಿ, ಯಾವ ಊರಲ್ಲಿ ಮಾಡಿದ್ದೀರಿ ತೋರಿಸಿ ಅಂತ ಹೇಳಿ ಅವ್ರುಗಳಿಗೆ ನಾವು ನಮ್ಮ ಕೈಲಿ ಏನು ಪ್ರಿಕಾಷನ್ ಆಗತ್ತೆ ಪ್ರಾಜೆಕ್ಟ್ ಶುರು ಆಗಕ್ಕೆ ಮುಂಚೆ ಹೇಳ್ತಾ ಇದ್ದೀವಿ. ಬಟ್ ಪ್ರಾಜೆಕ್ಟ್ ಪ್ರೋಗ್ರೆಸ್ಸಲ್ಲಿರ್ಬೇಕಾದ್ರೆ ನಾವು ಇಲ್ಲಿ ಮಾಡಿಸ್ಕೋಬೇಕಾಗಿ ಒಂದು ಸತಿ ಅವ್ರಿಗೆ ಬಿಲ್ ಆಗೋಯ್ತು ಅಂದರೆ.